ಮಹಾರಾಜರ ಕಾಲದಲ್ಲಿ ಚಾಮರಾಜೇಶ್ವರ ದೇವಸ್ಥಾನದ ವೈಭವ ಹೇಗಿತ್ತು ಅನ್ನೋದಕ್ಕೆ ಈ ಕೊಳದಪ್ಪಲೆನೇ ಸಾಕ್ಷಿ. ನನ್ನ ಎತ್ತರಕ್ಕೆ ಅಜಮಾಸು ಇರೋವಂಥ ಈ 5.5 ಅಡಿ ಕೊಳದಪ್ಪಲೆ, ಇದರ ತುಂಬ ದಿನ ಪ್ರಸಾದ ಮಾಡಿ ಹಂಚಲಾಗ್ತಾ ಇತ್ತು ಭಕ್ತಾದಿಗಳಿಗೆ. ಇದ್ರ ತುಂಬ ಮಾಡ್ತಾಯಿದ್ರು ಪ್ರತಿ ದಿನ, ಇದರ ತುಂಬ ಪ್ರಸಾದ ಮಾಡಿ ಹಂಚ್ತಾ ಇತ್ತು. ಅಂಥ ದೊಡ್ಡ ಕೊಳದಪ್ಪಲೆ ನೋಡ್ರಿ, ಮಹಾರಾಜರ ಕಾಲದ ವೈಭವ. ಈಗ ಮಹಾರಾಜರು ಇಲ್ಲ, ಆ ವೈಭವನೂ ಇಲ್ಲ, ಕೊಳದಪ್ಪಲೆನೂ ಮೂಲೆಗೆ ಸೇರ್ಕೊಂಬಿಟ್ಟಿದೆ. ಇದೇ ಮೂರನೇ ಕೃಷ್ಣರಾಜ ಒಡೆಯರ್ ಸಿಗ್ನೇಚರು, ಮಹಾರಾಜರ ಸಿಗ್ನೇಚರ್ ಇರತಕ್ಕಂಥ ಅತ್ಯಪರೂಪದ ಶಾಸನ ಇದು. ಇನ್ನೂ ಒಂದು ವಿಶೇಷ ಇದೆ ಇದರಲ್ಲಿ. ಈ ಶಾಸನದಲ್ಲಿ ಇದು ಈ ಸ್ವಾಮಿಯ ದೇವಸ್ಥಾನವನ್ನು ಕಟ್ಟಿಸಿ 16 ಹಳ್ಳಿಗಳನ್ನು ಉಂಬಳಿಯಾಗಿ ಕೊಟ್ಟು ಎಲ್ಲ ಮಾಡಿದ್ದೀವಿ ಅಂತ ಬರೆದ ಮೇಲೆ ಕೊನೆಯಲ್ಲಿ ಒಂದು ಶ್ಲೋಕ ಇದೆ. ಆ ಶ್ಲೋಕವನ್ನು ಕೇಳಿದ್ರೆ ನೀವು ಕರಗೋಗ್ಬಿಡ್ತೀರಾ. ಮೂರನೇ ಕೃಷ್ಣರಾಜ ಒಡೆಯರ ಭಕ್ತಿಗೆ ನೀವು ಬೆಚ್ಚಿ ಬೆರಗಾಗ್ಬಿಡ್ತೀರಾ. ಆ ಶ್ಲೋಕ ಏನು, ಅದರ ಅರ್ಥ ಏನು ಅಂತ ಅರ್ಚಕರನ್ನ ಕೇಳೋಣ.
ಈ ದೇವಸ್ಥಾನದಲ್ಲಿ ಸಂಸ್ಕೃತ ಪಾಠಶಾಲೆ ಇತ್ತು. ಇದರ ಮುಖ್ಯ ಆರಾಧ್ಯ ದೈವ ಚಾಮರಾಜೇಶ್ವರ ಲಿಂಗ, ಚಾಮರಾಜೇಶ್ವರ. ಇದು
ಚಾಮುಂಡೇಶ್ವರಿ.
ಚಾಮುಂಡೇಶ್ವರಿ. ಮತ್ತೆ ಅದು ಕೆಂಪನಾಂಜಾಂಬ ಅಂತ. ಅದು ಇದಕ್ಕೆ ಅಪಾರವಾದಂಥ ಜವಾಹಿರಿಗಳಿವೆ.
ಇದಕ್ಕ
ಮಹಾರಾಜರ ಅರಮನೆಯವರು ಈ ದೇವರುಗಳಿಗೆ ತುಂಬಾ ಒಡವೆಗಳನ್ನು ಕೊಟ್ಟಿದ್ದಾರೆ.
ಇದಕ್ಕ?
ಹೌದು.
ಅದು ಯಾವಾಗ
ಆ ಒಡವೆಗಳು ಚಾಮರಾಜನಗರ ಟ್ರೆಷರಿ ಒಳಗಡೆ ಇರುತ್ತೆ, ಗಿರಿಜಾ ಕಲ್ಯಾಣದ ಸಂದರ್ಭದಲ್ಲಿ ಕಾಶಿ ಯಾತ್ರೆ, ಗಿರಿಜಾ ಕಲ್ಯಾಣ ಮದುವೆ ಥರನೇ ನಡೆಯುತ್ತೆ.
ಖಜಾನೆಯಲ್ಲಿದೆ.
ಆ ಕಾಶಿ ಯಾತ್ರೆ ಸಂದರ್ಭದಲ್ಲಿ ಮತ್ತು ಬೇರೆ ವಿಜಯ ಕಲ್ಯಾಣ ಎಲ್ಲ ಮುಗಿದ ಮೇಲೆ ಒಂದು ಉತ್ಸವ ನಡೆಯುತ್ತಲ್ಲ, ಆ ಉತ್ಸವಕ್ಕೋಸ್ಕರ ಆ ಜವಾಹಿರಿಗಳನ್ನೆಲ್ಲ ಹಾಕ್ತಾರೆ.
ಅವಾಗ ಹಾಕಿರ್ತಾರೆ.
ಆದರೆ ಈಗ ಯಾರಿಗೂ ಆ ಜವಾಬ್ದಾರಿಯನ್ನು ಹೊರುವ ತ್ರಾಣ ಇಲ್ಲದೆ ಇರೋದ್ರಿಂದ ಅಥವಾ ಜವಾಬ್ದಾರಿ ಹೊರೆಯೋಕ್ಕೆ ಏನಾಗೋಗುತ್ತೋ ಏನೋ, ಯಾಕಂದರೆ ಅದೆಲ್ಲ ಅಮೂಲ್ಯವಾದ್ದು, ಅದಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ.
ಹೌದೌದು.
ಹಾಗಾಗಿ ತರಿಸ್ಕೊಳ್ಳಲ್ಲ. ಈಗ ಮುಂಚೆ ತರಿಸ್ಕೋತಾ ಇದ್ರು, ಈಗ?
ತರಿಸಲ್ವ
ಏನೋ ಅಲ್ಪ ಸ್ವಲ್ಪ ತರಿಸ್ಬೋದೇನೋ.
ಸೊ ನಮಗೀಗ ನೋಡೋ ಭಾಗ್ಯ ಇಲ್ಲ,
ಭಾಗ್ಯ ಇಲ್ಲ. ಇಲ್ಲಿಗೆ ಆ ಒಡವೆಗಳನ್ನು ಧರಿಸಿ ಮೆರವಣಿಗೆ ಮಾಡ್ತಾರೆ. ಇಲ್ಲಿ ಒಂದು 2-3 ಉತ್ಸವಗಳು ನಡೀತಾ ಇದೆ ಒಂದು ಗಿರಿಜಾ ಕಲ್ಯಾಣ, ಕಾಶಿ ಯಾತ್ರೆದ ಒಂದು ಮೆರವಣಿಗೆ, ಆಮೇಲೆ ಎಲ್ಲ ಕಾರ್ಯಕ್ರಮ ಮುಗಿದ ಮೇಲೆ ಒಂದು ಅಮ್ಮನವರು ಮತ್ತು ಇವ್ರದ್ದು ಮೆರವಣಿಗೆ.
ಪ್ರಮುಖವಾಗಿ. ಓಹೋ,
ಅದೊಂದು ವಿಶೇಷವಾದಂಥ ದಿವಸ. ಅದಲ್ಲದೆ ಇವ್ರು ಹೇಳ್ದಂಗೆ ಆಷಾಢ ಪೌರ್ಣಮಿ ಒಳಗಡೆ, ಪೌರ್ಣಮಿ ಒಳಗಡೆ ಅದನ್ನು ಹೇಳ್ತಾರೆ, ಮಹಾರಾಜರು ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ರು ಅನ್ನೋ ಕಾರಣಕ್ಕಾಗಿ.
ಈ ಆಷಾಢ ಪೌರ್ಣಮಿ ಸ್ವಲ್ಪ
ಹಾಗಾಗಿ ಆವತ್ತಿನ ದಿವಸಕ್ಕೋಸ್ಕರ ಇಲ್ಲಿ
ಸ್ನೇಹಿತರೆ, ನಿಮ್ಗೊಂದು ವಿಚಾರ ಗೊತ್ತಿರಬೇಕು, ವೆಂಕಟರಾಜು ಸರ್ ಈಗ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ.
ನಮ್ಮ ದೇಶದಲ್ಲಿ ಬಹುಶಃ ಎಲ್ಲೂ ಆಷಾಢ ಮಾಸದಲ್ಲಿ ಯಾವ ದೇವರ ಉತ್ಸವನೂ ನಡೆಯಲ್ಲ, ಶುಭ ಕಾರ್ಯಗಳೇ ನಡೆಯಲ್ಲ, ಎಕ್ಸೆಪ್ಟ್ ಚಾಮರಾಜನಗರದ ಚಾಮರಾಜೇಶ್ವರನ ತೇರು ಜಾತ್ರೆ ನಡೆಯುವಂಥ ಊರು ಅದು ಒಂದು ವಿಶೇಷ ಇದೆ, ಅದನ್ನು ಸರ್ ಹೇಳ್ತಾರೆ ಸರ್.
ಶುಭ ಕಾರ್ಯಗಳೇ ನಡೆಯಲ್ಲ. ಆಷಾಢ ಶುಕ್ಲ ಪೌರ್ಣಮಿ ದಿವಸ, ಅವತ್ತು ವ್ಯಾಸ ಪೌರ್ಣಮಿನೂ ಹೌದು, ಗುರು ಪೌರ್ಣಿಮೆ ಅಂತಾರಲ್ಲ ಅದು ಹೌದು. ಅವತ್ತಿನ ದಿವಸ ಚಾಮರಾಜನಗರದಲ್ಲಿ ಚಾಮರಾಜೇಶ್ವರ ರಥೋತ್ಸವ ನಡೆಯುತ್ತೆ. 5 ರಥಗಳು, 5 ರಥಗಳು.
ಸೊ ಇದು 5 ರಥನೇ?
ಇದು 5.
ನಂಜನಗೂಡು ಥರ.
ಈಗ ಅದೇನಾಗಿದೆ, ಕಮ್ಮಿ ಆಗ್ತಾ ಇದೆ ಅದು. ಅಲ್ಲಿ ಯಾರೋ ಬಸವರಾಜ ಅರಸು ಅಂತ ಹಿಂದೆ ಮಾಡಿಕೊಟ್ಟಿದ್ರು ರಥ. ಇತ್ತೀಚೆಗೆ ನಮ್ಮ ಪುಟ್ಟರಂಗ ಶೆಟ್ಟರು ಮತ್ತು ಊರಿನವರು ಅವರು ಇವರೆಲ್ಲ ಫಲವಂತ ತಂದು ಒಂದು ಹೊಸ ರಥ ಮಾಡಿ ಹೊಸ ರಥದ ಕಟ್ಟಡ ಮಾಡಿದ್ದಾರೆ. ಆ ರಥ ನಡೆಯುತ್ತೆ.
ಈ ಆಷಾಢ ಮಾಸದ ವೈಶಿಷ್ಟ್ಯ ಯಾಕಿಲ್ಲಿ?
ಅದೇ ಆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಹುಟ್ಟಿದ್ರು, ಶ್ರವಣ ನಕ್ಷತ್ರದಲ್ಲಿ ಹುಟ್ಟಿದ್ರು, ಅವಭೃತ ಸ್ನಾನ ಆಗಬೇಕು ಅಂತ ಅದಕ್ಕೋಸ್ಕರವಾಗಿ ಆಷಾಢದಲ್ಲಿ ಇಲ್ಲಿ ರಥೋತ್ಸವ ನಡೆಯುತ್ತೆ. ಮತ್ತು ಇಲ್ಲಿ ಜಾನಪದವಾಗಿ ವಿಶೇಷ ಏನು ಅಂತ ಹೇಳಿದ್ರೆ, ಪ್ರತಿಯೊಂದು ಕೆಲಸವನ್ನು ಪ್ರತಿಯೊಂದು ಜನಾಂಗಕ್ಕೂ ಹಂಚಿಬಿಟ್ಟಿದ್ದಾರೆ. ರಥೋತ್ಸವದ ಸಂದರ್ಭದಲ್ಲಿ ಇವರು ಹೂ ತಂದು ಕೊಡಬೇಕು, ಇವರು ಈ ಜನಾಂಗದವ್ರು ಇದು ತಂದು ಕೊಡಬೇಕು, ಈ ಜನಾಂಗದವರು ತಮಟೆ ಹೊಡಿಬೇಕು,
ಅಗಸರು ಬಟ್ಟೆ ಕಟ್ಟಬೇಕು, ಕುಮಾರ್ ಇದು ಮಾಡಬೇಕು, ಹಗ್ಗ ತರಬೇಕು ಒಬ್ರು, ಎಲ್ಲ ಜನಾಂಗ,
ಎಲ್ಲ ಜನಾಂಗದವರು ಎಲ್ಲ ಜನಾಂಗದವ್ರಿಗೂ ಒಂದೊಂದು ಜವಾಬ್ದಾರಿಯನ್ನ ಈಗಲೂ ನಡ್ಕೊಂಡ್ ಬರುತ್ತೆ ಹೌದು, ಯಾವುದೋ ಊರ್ನವ್ರು ಬರ್ತಾರೆ, ನಿಂತೋಗುತ್ತೆ ರಥ.
ಅದು ಈಗಲೂ ನಡ್ಕೊಂಡ್ ಇವತ್ತಿಗೂ. ಓ,
19 ಊರು ಹೇಳಿದ್ರಲ್ಲ, 19 ಊರಿನಲ್ಲಿ ಯಾವುದೋ ಊರಿನವ್ರು ಬರ್ತಿದ್ರು.
ಈ 19 ಊರುಗಳು ಏನಿದೆ ಅದು ಈ ದೇವಸ್ಥಾನಕ್ಕೆ ಸೇರಿದ್ದ?
ಸೇರಿತ್ತು, ಅದರ ಆದಾಯ ಬರ್ತಾ ಇತ್ತು. ಈಗ ಇಲ್ಲ, ಲ್ಯಾಂಡ್ ಟ್ರಿಬ್ಯುನಲ್ಸ್ ಅವೆಲ್ಲ ಬಂದಾಗ ಯಾವುದೂ ಇಲ್ಲ, ಆದಾಯಗಳಿಲ್ಲ.
ಈಗ ಈ ದೇವಸ್ಥಾನ ಮುಜರಾಯಿ ಸರ್ಕಾರದ್ದು,
ಮುಜರಾಯಿಗೆ ಸೇರಿ, ಆವಾಗಲಿಂದನೂ ಮುಜರಾಯಿಗೆ ಸೇರಿತ್ತು, ಆವಾಗಲಿಂದನೂ ಮುಜರಾಯಿಗೆ ಸೇರಿತ್ತು. ಈ ದೇವಸ್ಥಾನದಲ್ಲಿ ಹೆಚ್ಚು ಕಡಿಮೆ ಅಂದಾಜಿನ ಪ್ರಕಾರ ಹೇಳೋದಾದರೆ ಒಂದು 60 ಜನ ಕೆಲಸ ಮಾಡ್ತಾಯಿದ್ರು.
ಭಾಳ ದೊಡ್ಡ ಸಿಬ್ಬಂದಿ,
ದೊಡ್ಡ ಸಿಬ್ಬಂದಿ. ಇದು ಋತ್ವಿಕರುಗಳೇ ತುಂಬ ಜನ. ಆ ಋತ್ವಿಕರ ಜೊತೆಗೆ ಅಡಿಗೆ, ಇಲ್ಲಿ ಪಾಕಶಾಲೆ ಇದೆ ಇಲ್ಲಿ.
ಸೊ ಅದು ಪಾಕಶಾಲೆ,
ಪಾಕಶಾಲೆ ಅಡಿಗೆ ಮಾಡ್ತಾಯಿದ್ರು. ಅಡಿಗೆ ಯಾಕೆ ಮಾಡ್ತಾಯಿದ್ರು? ದೇವ್ರ ನೈವೇದ್ಯಕ್ಕೆ ಮಾಡಬೇಕು. ಆಮೇಲೆ ದೇವಸ್ಥಾನದ ಸಿಬ್ಬಂದಿ ಎಲ್ಲ ಅನ್ನ ತೊಗೊಂಡೋಗೋರು, ದೇವಸ್ಥಾನದ ಊಟ ಮಾಡೋರು. ಜೊತೆಗೆ ಇಲ್ಲಿ ಸಂಸ್ಕೃತ ಕಲಿತಿದ್ದಂಥ ವಿದ್ಯಾರ್ಥಿಗಳಿಗೆ ಶಿವಕೂಟ, 11 ಗಂಟೆಗೆ ಊಟ ಹಾಕೋರು.
ಹೌದಾ?
ಅವರೆಲ್ಲರಿಗೂ ಊಟ ಹಾಕೋರು. ಅಷ್ಟು ದೊಡ್ಡ ಅಡಿಗೆ ಮನೆ, ಅಡಿಗೆ ಕೆಲಸಗಳು ನಡೀತಿತ್ತು. ಹಿಂದೆ ನಾವು ಪಚ್ಚಪ್ಪನವ್ರ ಬಗ್ಗೆ ಮಾತಾಡಿದ್ವಲ್ಲ, ಇಲ್ಲಿ ಅಡಿಗೆ ಕೆಲಸಕ್ಕೆ ಬಂದವರೇ ಅವರು.
ಸ್ನೇಹಿತರೆ ಕೇಳಿದ್ರಲ್ಲ, ನಂದು ಪಚ್ಚಪ್ಪ ವಿಡಿಯೋ ನೀವೆಲ್ಲ ನೋಡಿದ್ದೀರಾ. ಪಚ್ಚಪ್ಪನವರು ಬಂದು ಅಡುಗೆ ಕೆಲಸಕ್ಕೆ ಸೇರ್ಕೊಂಡಂಥದ್ದು ಇದೇ ಅಡುಗೆ
ಇದೇ ಅಡಿಗೆ ಮನೆ ಮಾಡಿಕೊಂಡಿದ್ರು. ಅಲ್ಲಿ ತುಂಬ ಜನ ಅಡಿಗೆಯವರು ಇದ್ರು, ಅಡಿಗೆಯವರು, ಪರಿಚಾರಕರು ತುಂಬ ಜನ ಇದ್ದರು. ಲವಾಜಿಮೆ ಎಲ್ಲ ನಡೀತಾ ಇತ್ತು, ಇಲ್ಲಿ ಮಾಡ್ಕೊಂಡು ಹೋಗ್ತಾ ಇತ್ತು. ಇದಲ್ಲದೆ ಗಿರಿಜಾ ಕಲ್ಯಾಣ ಇಲ್ಲಿ ವಿಶೇಷ. ಗಿರಿಜಾ ಕಲ್ಯಾಣದ ಬಗ್ಗೆ ಹೇಳಿದ್ವಲ್ಲ, ಆ ಗಿರಿಜಾ ಕಲ್ಯಾಣದಲ್ಲಿ ಬಹಳ ಹಿಂದೆ 30ನೇ ಇಸ್ವಿಗಿಂತ ಹಿಂದೆ ಇರ್ಬೋದೇನೋ, ಊಟ ಇರ್ತದೆ.
ಹೌದಾ?
ಊಟ ಇಲ್ಲಿ ಈ ದೇವಸ್ಥಾನದಲ್ಲಿ. ಆ ಊಟನೂ ಇದೇ ಪಾಕಶಾಲೆಯಲ್ಲೇ, ಇಲ್ಲೇ ಪಾಕಶಾಲೆಯಲ್ಲಿ ನಡೆಸ್ಬೇಕು.
ಈ ಗಿರಿಜಾ ಕಲ್ಯಾಣದಲ್ಲಿ ಏನಿಲ್ವಾ ಈಗ?
ಊಟ ಗಿರಿಜಾ ಕಲ್ಯಾಣ ನಡೆಯುತ್ತೆ, ಸಾಂಕೇತಿಕವಾಗಿ ಗಿರಿಜಾ ಕಲ್ಯಾಣ ನಡೀತಾ ಇದೆ. ಅದು ಬಿಟ್ಟರೆ ರಥ, ರಥ ಬಿಟ್ಟರೆ ಅಂಧಕಾಸುರ ಸಂಹಾರ ಅಂತ ಒಂದು ನಡೆಯುತ್ತೆ ಕಾರ್ತಿಕ್ ಮಾಸದಲ್ಲಿ. ಅಂಧಕಾಸುರನನ್ನು ಕೊಂದರು ಅಂತ ನಡೆಯುತ್ತೆ. ಈಗ ನಡೀತಿದೆಯೋ ಇಲ್ಲ ಗೊತ್ತಿಲ್ಲ, ನಾನು ತುಂಬ ಚಿಕ್ಕ ವಯಸ್ಸಲ್ಲಿ ನೋಡಿದ್ದು. ಇಲ್ಲ ದೇವ್ರನ್ನ ಕರ್ಕೊಂಡು ಹೋಗ್ತಾರೆ ಆ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ. ಅಂಧಕಾರನ ಸಂಹಾರ ಮಾಡ್ತಾನವನು. ಆ ಸಂಹಾರ ಮಾಡಿದಾಗ ಇವರು ಆಗಮಿಕರು ಆ ದೇವ್ರನ್ನ ಒಪ್ಕೊಂಡು ಕೂತಿರ್ತಾರೆ. ಅಲ್ಲಿ ಅಲ್ಲಿ ಕುಣಿದು ಅಂಧಕಾಸುರನ ಸಂಹಾರ ಮಾಡಿದ್ಮೇಲೆ ಇಲ್ಲಿ ಕರ್ಕೊಂಡ್ಬರ್ತಾರೆ ಮೆರವಣಿಗೆ. ಇಲ್ಲಿ ಅದು ಕೇಳಬೇಕು ಅವ್ರನ್ನ.
ಈಗಲೂ ನಡೆಯುತ್ತೆ ಸರ್ ಇದು? ಕೇಳಿ ಸ್ನೇಹಿತರೆ, ಈಗ ಅಂಧಕಾಸುರ ಸಂಹಾರ ಏನಾದ್ರು ನಡೆದ್ರೆ ನೀವು ಎಲ್ಲೇ ಇರಿ, ಬಂದು ಆ ಕಾರ್ಯಕ್ರಮವನ್ನು ನೋಡಿ.
ನೋಡಿ. ಆಮೇಲೆ ಅಂಧಕಾಸುರನ ಸಂಹಾರದಲ್ಲಿ ಅವರು ಭಯಭಕ್ತಿಯಿಂದ ಆಗಮಿಕರು ಅದನ್ನ ಒಪ್ಕೊಂಡ್ಬಿಟ್ಟಿರೋದು. 8:30ಗೆಲ್ಲ ಮುಗ್ದೋಗೋದು. ನಾವು 7 ಗಂಟೆ ಕಾಯ್ಕೊಂಡು ಕೂತಿರ್ತಿದ್ವಿ ವೀರಭದ್ರ ಸ್ವಾಮಿ.
ಎಲ್ಲಿ? ಆವಿರ್ಭಾದ ಗುಡಿಲಿ?
ಅಲ್ಲಿ ಅಲ್ಲಿ ಮಾಡೋರು. ಅದು ಒಂಥರ ಅಭಿನಯ ಇದ್ದಂಗೆ, ನಾಟಕದ ಅಭಿನಯ ಇದ್ದಂಗೆ. ಇಲ್ಲಿ ಹೋಗಿ ಅಲ್ಲಿಗೆಲ್ಲ ಕುಣಿದು ಇಲ್ಲಿಗೆ ಕರ್ಕೊಂಡ್ಬರೋದು. ಅಂಧಕಾಸುರನ ಸಂಹಾರ ನಡೆದಿತ್ತು.
ಕಾರ್ತಿಕ್ ಮಾಸ.
ಮಾಸದಲ್ಲಿ. ಆಮೇಲೆ ಪ್ರತಿ ಪೌರ್ಣಮಿಯಲ್ಲಿ ಇಲ್ಲಿ ದೇವಸ್ಥಾನದಲ್ಲಿ ಮೆರವಣಿಗೆ ನಡೆಯೋದು.
ಉತ್ಸವ ಇಲ್ಲಿ.
ಉತ್ಸವ ನಡೆಯೋದು. ಉತ್ಸವ ನಡೆಯೋದು. ಈಗ ಮತ್ತೆ ರಿವೈವ್ ಮಾಡಿದ್ದಾರೆ. ಇಲ್ಲಿಯ ಯುವಕರುಗಳೆಲ್ಲ ಸೇರಿಕೊಂಡು ಈಗ
ಮಾಡ್ತಾರೆ ಈಗ?
ರಥದ ಬೀದಿಲೇ ಅವರೇ ಸ್ವಯಂ ಪ್ರೇರಿತರಾಗಿ, ಅದರಿಂದ ಸರ್ಕಾರದಿಂದ ಏನೂ ಅಲ್ಲ, ಎಲ್ಲ ಸೇರಿಕೊಂಡು ಅವರು ಒಂದು ಉತ್ಸವ ಮಾಡಿಕೊಂಡು ಬರೋ ಪದ್ಧತಿಯನ್ನು ಈಗ ಇಟ್ಕೊಂಡು ಯಾರು ನಿಂತೋಗಿತ್ತು, ಎಷ್ಟೋ ವರ್ಷಗಳಿಂದ ನಿಂತೋಗಿತ್ತು.
ಸ್ನೇಹಿತರೆ, ಇನ್ನೊಂದು ಹೇಳಬೇಕು ವಿಚಾರದಲ್ಲಿ, ಸರ್ಕಾರ ಭಾಳ ಅಸ್ಥೆಯಿಂದ ಭಾಳ ಚೆನ್ನಾಗಿ ದೇವಸ್ಥಾನ ನೋಡ್ಕೊಂಡಿದೆ ಅಂತ ಸರ್ಕಾರದ ಎಲ್ಲ ಸಿಬ್ಬಂದಿಗಳಿಗೆ ನನ್ನ ಕಡೆಯಿಂದ ಅಭಿನಂದನೆ. ತುಂಬ ಚೆನ್ನಾಗಿ ದೇವಸ್ಥಾನ ಮೇಂಟೈನ್ ಮಾಡಿದ್ದಾರೆ. ಬಂದಾಗ ನಿಮ್ಗೆ ಒಳ್ಳೆ ಪಾಸಿಟಿವ್ ಫೀಲ್ ಕೊಡುತ್ತೆ, ತುಂಬ ನೀಟಾಗಿ. ಈಗ ಕಾರ್ತಿಕ್ ಮಾಸ ಇವತ್ತು ಸೋಮವಾರ ಅಲ್ಲದೇ ಇರೋದ್ರಿಂದ ನಾವಿಷ್ಟು ಪುರ್ಸೊತ್ತಾಗಿ ನಿಂತಿದ್ದೀವಿ. ಸೋಮವಾರದಿಂದ ನಿಮ್ಗೆ ಗೊತ್ತೇ ಗೊತ್ತು, ಮಾಮೂಲಿ ಸೋಮವಾರದಲ್ಲೇ ಜನ ಇರ್ತಾರೆ, ಇನ್ನು ಕಾರ್ತಿಕ್ ಸೋಮವಾರದಲ್ಲಿ ವಿಪರೀತ ಜನ ಇರ್ತಾರೆ. ಸರ್, ಇದು ನನಗೆ ಈಗ ನೀವು ನಿನ್ನೆ ಹೇಳ್ತಾ ಈ ಚಾಮುಂಡೇಶ್ವರಿ ಈಗ ಭಾಳ ಅಪರೂಪವಾಗಿ ನಾವು ನೋಡುವಂಥದ್ದು. ನಾವು ಬೆಟ್ಟದಲ್ಲಿ ಬಿಟ್ಟರೆ ಚಾಮುಂಡೇಶ್ವರಿ ಭಾಳ ಅಪರೂಪದಲ್ಲಿ ಎಲ್ಲ ಕಡೆ ಪಾರ್ವತಿನ ನೋಡ್ತೀವಿ ನಾವು. ಇಲ್ಲೇನು ವಿಶೇಷ ಈ ಚಾಮುಂಡೇಶ್ವರಿ?
ಇದನ್ನು ಬಹುಶಃ ಮಹಾರಾಜರ ಮನೆ ದೇವರು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಚಾಮುಂಡೇಶ್ವರಿ ನೋಡ್ತಾರೆ. ಆ ಚಾಮುಂಡೇಶ್ವರಿ ದೇವಸ್ಥಾನ ಇರೋದು ಇಲ್ಲೊಂದು ಚಾಮುಂಡಿ ಬೆಟ್ಟದಲ್ಲಿ ಇದ್ದೇ ಇದೆ, ನಂಜನಗೂಡಿನಲ್ಲಿ ಒಂದಿದೆ ಅಂತ ಕೇಳಿದ್ವಿ.
ಇದ್ದೇ ಇದೆ.
ನಂಜನಗೂಡು ಇದಕ್ಕಿಂತ ಪುರಾತನವಾದ ದೇವಸ್ಥಾನ.
ಹೌದೌದು.
ಆಮೇಲೆ ಅದಕ್ಕೆ ಪವಾಡಗಳು ಇತ್ಯಾದಿ ಎಲ್ಲ ಇದೆ. ನದಿ ಹರಿಯುತ್ತೆ, ತೀರ್ಥ ಸ್ನಾನ ಎಲ್ಲ ಮಾಡ್ತಾರೆ. ಹಾಗಾಗಿ ತಮಿಳುನಾಡಿಂದ ಅಲ್ಲಿಂದ ಬರ್ತಾರೆ. ಚಾಮರಾಜನಗರದಲ್ಲಿ ಅವೆಲ್ಲ ಇಲ್ಲ ಅನ್ನೋ ಕಾರಣಕ್ಕಾಗಿ ಈ ಸಂಸ್ಕೃತ ಪಾಠಶಾಲೆ ಮಾಡಿರಬಹುದು ಅಂತ ಊಹೆ ಮಾಡ್ತಾರೆ.
ಸ್ನೇಹಿತರೆ, ಇನ್ನೊಂದು ವಿಚಾರ ವೆಂಕಟರಾಜು ಸರ್ ಹೇಳಿದ್ದು ಅಂದರೆ, ಮಹಾರಾಜರು ನಿರ್ಮಿಸಿದ ಎಲ್ಲ ಪ್ರಖ್ಯಾತ ದೇಗುಲಗಳು, ನದಿ, ಕಲ್ಯಾಣಿ ಎಲ್ಲವನ್ನು ಒಳಗೊಂಡಂಥದ್ದು. ಚಾಮರಾಜನಗರದಲ್ಲಿ ಮಾತ್ರ ಇವೆಲ್ಲ ಏನೂ ಇಲ್ಲದೆ ಬೃಹತ್ ದೇವಸ್ಥಾನ ಇದು.
ಇಲ್ದೇ ಇರೋದು.
ಇಷ್ಟು ದೊಡ್ಡ ಅಲ್ವಾ ಸರ್ ಇದು?
ಹೌದು.
ತುಂಬ ದೊಡ್ಡ ದೇವಸ್ಥಾನ, ನಂಜನಗೂಡಿನಷ್ಟೇ ಹೆಚ್ಚು ಕಡಿಮೆ ಇದಿರೋದು.
ಅದಕ್ಕಿಂತ ವಿರಳವಾಗಿದೆ, ವಿಂಗಡೆ ಬೆಳಕಿದೆ, ಗಾಳಿ ಇದೆ.
ಹೌದು. ಆದರೂ ಇಲ್ಲಿ ನದಿ ಇಲ್ಲ ನೋಡಿ. ನಮ್ಮ ನಂಜನಗೂಡಲ್ಲಿ ಕಬಿನಿ ಇದೆ, ಇಲ್ಲಿ ನದಿ ಇಲ್ಲದೆ ಇದ್ರು ನಮ್ಮ ಮೂರನೇ ಕೃಷ್ಣರಾಜ ಒಡೆಯರ ಅಸ್ಥಿಯಿಂದ ಅಲ್ವಾ ಸರ್?
ಆಸ್ಥೆಯಿಂದ.
ಪಿತೃಭಕ್ತಿಯಿಂದ.
ಪಿತೃಭಕ್ತಿ ಮತ್ತೆ ಒಂದು ಮುಂಗಾಣಿಕೆ. ಇಲ್ದೇನು ಇಲ್ಲದೇ ಇದ್ರೂ ಭಕ್ತರು ಬರ್ತಾ ಇರಲಿ ಅಂತ ಸಂಸ್ಕೃತ ಪಾಠಶಾಲೆ ಮಾಡಿದ್ರು.
ನೋಡಿ, ಅದು
ಒಂದು ಅಧ್ಯಯನದ ಕೇಂದ್ರ ಮಾಡಿದ್ರು. ಆಮೇಲೆ ಇಲ್ಲಿಗೆ ಒಂದು ಆನೆ ಇತ್ತು, ನಂಜನಗೂಡು ಥರನೇ ಒಂದು ಆನೆ.
ಇಲ್ಲಿಗೂ ಇತ್ತಾ?
ಆ ದೊಡ್ಡರಸಿನ ಕೊಳದಿಂದ ಬೆಳಗ್ಗೆ ಬೆಳ್ಳಿ ಕೊಡದಲ್ಲಿ ನೀರು ತಗೊಂಬಂದು ಆ ನೀರನ್ನು ಅಭಿಷೇಕ ಮಾಡೋದು.
ಓ, ಇಲ್ಲೂ ಇತ್ತ?
ಇಲ್ಲೂ ಇತ್ತು, ಇಲ್ಲೂ ಇತ್ತು. ಆನೆ ಇತ್ತು. ಆನೆ ತೀರ್ ಹೋಯ್ತು ಅಂತ ಎರಡನೇ ಆನೆ ಕೊಟ್ಟಿದ್ದು ಕೂಡ ನಿಮ್ಮ ಪ್ರಾಚ್ಯ ಇದರಲ್ಲಿ ಪತ್ರಾಗಾರ ಇಲಾಖೆಯಲ್ಲಿ ದಾಖಲೆ ಇದೆ. ಪತ್ರಾಗಾರ ಇಲಾಖೆಯಲ್ಲಿ ದಾಖಲೆ. ಒಂದು ಆನೆ ತೀರೋಗ್ಬಿಡುತ್ತೆ, ತೀರೋದ್ಮೇಲೆ ಇನ್ನೊಂದು ಆನೆ ಕೊಡಬೇಕು, ಮಂಜೂರು ಮಾಡಬೇಕು ಅಂತ ಆಯಾ ವಾರ್ಷಿಕ ಬಜೆಟ್, ಅದೇನೋ ವಾರ್ಷಿಕ ವರದಿ ಇದೆಯಲ್ಲ, ಆ ವರದಿ ಒಳಗಡೆ ಇದೆ ದೇವಸ್ಥಾನಕ್ಕೆ.
ಇದು ಬಹಳ ದಿನ ಈಗ ಈಗಿಲ್ಲ ಆನೆ ನಿಂತಿಲ್ಲ.
ನಾವು ನೋಡಿ, ನಾವೇ ನೋಡಿಲ್ಲ.
ಅಂದ್ರೆ ಬಹಳ ಹಿಂದಿಲ್ದಿದೆ.
ನಾವು ಕೇಳಿ ತುಂಬ ಹಿಂದಿಂದು ಅಂತಲೂ ಹೇಳೋಕ್ಕಾಗಲ್ಲ. ನಾವು 30, 35, 40ನೇ ಇಸ್ವಿ ತನಕ ಇದ್ದಿರ್ಬೋದು. ನಮ್ಮ ತಾಯಿ ಹೇಳ್ತಾ ಇದ್ರು, ನಮ್ಮ ತಂದೆ ಹೇಳ್ತಾ ಇದ್ರು. ತೀರಾ ಪ್ರಾಚೀನನೂ ಅಲ್ಲ, ತೀರಾ ನಮ್ಮ ಕಾಲದಲ್ಲೂ ನೋಡಿಲ್ಲ. ನಮ್ಮ ಕಾಲದಲ್ಲಿ 70 ವರ್ಷ ಆಗೋಗಿದೆ.
ಅಂದ್ರೆ 70 ವರ್ಷ ಆಗೋಗಿದೆ. ಆಗೋಗಿದೆ. ಆಮೇಲಿಂದ ಆನೆ ನಿಂತು
ಆನೆ ಇಲ್ಲ, ಆನೆ ಇಲ್ಲ. ಈಗ ಆನೆ ತಗೊಂಡೋಗೋ ಪ್ರಶ್ನೆ ಬರೋದೇ ಇಲ್ಲ.
ಬರೋದೇ ಇಲ್ಲ.
ಪ್ರಾಣಿಗಳಿಗೆ ಹಿಂಸೆ ಈ ಬರೋದೇ, ಈ ಪ್ರಶ್ನೆ ಬರೋದೇ ಇಲ್ಲ ಪ್ರಾಣಿಗಳಿಗೆ ಇದು.
ಈಗ ಇಲ್ವೇ ಇಲ್ಲ. ಸರ್, ಈಗ ಒಳಗಡೆ ಹೋಗಿ ಆ ದೇವರು ಹೆಂಗೆ ಬಂತು ಇಲ್ಲಿಗೆ, ಈ ಚಾಮರಾಜೇಶ್ವರ ಹೆಂಗೆ ಬಂದ, ಅದನ್ನ ಸ್ವಲ್ಪ
ಅದೆಲ್ಲ ಆಮೇಲೆ ಧಾರ್ಮಿಕ ಆಯಾಮ ಇದೆಯಲ್ಲ ಇದಕ್ಕೆ, ಅದೆಲ್ಲ ಅವ್ರು ಹೇಳ್ತಾರೆ.
ಅದನ್ನ ಕೇಳೋಣ.
ಅವರೆಲ್ಲ ಹೇಳೋಣ, ಧಾರ್ಮಿಕ ಆಯಾಮಗಳು ಅವೆಲ್ಲ ಹೇಳ್ತಾರೆ. ಇದು ಚಾರಿತ್ರಿಕ ಅಂಶಗಳಿದು, ಕೆಲವು ಸಾಂಸ್ಕೃತಿಕ ಅಂಶಗಳು. ಆದರೆ ಆ ಕಾಲದಲ್ಲೂ ಈ ದೇವಸ್ಥಾನದಲ್ಲಿ ಸಂಬಳ 2 ರೂಪಾಯಿ, 3 ರೂಪಾಯಿ, 4 ರೂಪಾಯಿ ಅರ್ಚಕರಿಗೆ ಮತ್ತು ಇವರುಗಳಿಗೆ. ಆದರೆ ದುರಂತ ಅಂದರೆ ಈ ಕಾಲದಲ್ಲೂ ಅಷ್ಟೇ ಕೊಡ್ಕೊಂಡು ಬಂದಿದ್ದಾರೆ. ಈಗೇನೋ 100, 200, 300 ಮಾಡಿರ್ಬೇಕಷ್ಟೇ, ಅಥವಾ 400 400, 500 ಮಾಡಿರ್ಬೇಕಷ್ಟೇ.
400 ರೂಪಾಯಿ.
400 ನಿಮಗೆ ಹೆಚ್ಚು ಕಮ್ಮಿ ನರೇಗಾದಲ್ಲಿ ಒಂದು ದಿವಸದ ಕೂಲಿ ಕೂಡ ಅಲ್ಲ.
ಅಲ್ಲ, ಅದಕ್ಕಿಂತ ಜಾಸ್ತಿ ಬರುತ್ತೆ ನರೇಗಾ.
ಅದೇ ಬರುತ್ತೆ. ಈಗ ಈ ಸರ್ಕಾರಕ್ಕೆ ನಂಬಿಕೆ ಇದೆಯೋ, ನನಗೆ ನಂಬಿಕೆ ಇದೆಯೋ, ಇವ್ರ ನಂಬಿಕೆ ಇದೆಯೋ ಬಿಟ್ಟು, ಇದು ಇದೆ, ಇದು ಸುಂದರವಾದ ದೇವಸ್ಥಾನ ಇದಿದೆ. ಈ ದೇವಸ್ಥಾನ ಇರೋಕ್ಕಂದ್ರೆ ಅವ್ರು ನೋಡ್ಕೋತಿದ್ದಾರೆ.
ಹೌದು.
ಅವರಿಗೆ ಜೀವನ ಸಖತ್ ಸಿಬ್ಬಂದಿಗಳನ್ನ ನೇಮಕ ಮಾಡಿ ಇದು ಇನ್ನೂ ಚೆನ್ನಾಗಿ ಮಾಡೋ ಹಾಗೆ ಸರ್ಕಾರದ ಜವಾಬ್ದಾರಿ ಅದು.
ಕ್ರಮ ತಗೊಳ್ಬೇಕು.
ಈಗ ಇಬ್ಬರು ಮೂರು ಜನ ಇರೋದು ಭಾಳ ನನ್ನ ತುಂಬ ವರ್ಷ ಆಯಿತು ನಾನು ದೇವಸ್ಥಾನಕ್ಕೆ ಬಂದು. ನಾನು ಸಣ್ಣ ವಯಸ್ಸಲ್ಲಿ ನೋಡಿದಾಗ ಇಲ್ಲಿ ಸುಮಾರು 20-25 ಜನ ಓಡಾಡೋರು, ಬರೋರು, ಹೋಗೋರು, ಮಾತಾಡೋರು, ಏನು ನಡೆಯೋದು. ಇಲ್ಲಿ ಇಬ್ಬರು ಮೂರು ಜನ ಇದ್ದಾರೆ ಅಂದರೆ ಒಂಥರ ಶೂನ್ಯ ಅಂತ
ಆ ಥರ ಅನ್ಸ್ಬಿಡುತ್ತೆ. ಕೇಳಿದ್ರಲ್ಲ ಸ್ನೇಹಿತರೆ, ವೆಂಕಟರಾಜ ಸರ್ ಹೇಳಿದ್ದು, ಸರ್ಕಾರ ಇನ್ನೂ ಈ ಕಾಲದಲ್ಲಿ 2025ರಲ್ಲಿ 400 ರೂಪಾಯಿಗೆ ನಮ್ಮ ರಾಮೇಶ್ವರಂ ಕೆಫೆಲಿ ಒಂದು ದೋಸೆನೂ ಬರಲ್ಲ. ಬೆಂಗಳೂರಲ್ಲಿ ಒಂದು ದೋಸೆ 450 ರೂಪಾಯಿ.
ಹೌದು.
ರಾಮೇಶ್ವರಂ ಕೆಫೆನಲ್ಲಿ ಇದು ಒಂದು ತಿಂಗಳು ಸಂಬಳ ಕೊಡ್ತಾ ಇದ್ದಾರೆ.
ಅದನ್ನ
ಸರ್ಕಾರದವರ ಸ್ವಲ್ಪ ಸಂವೇದನೆ ಇರ್ಬೇಕು, ಸೆನ್ಸಿಬಲ್ ಆಗಿರ್ಬೇಕು ಅಫಿಷಿಯಲ್ಸ್.
ಒಂದು 10-15 ಜನನಾರು
ನೇಮಕ ಮಾಡಬೇಕು ಅವ್ರಿಗೊಂದಿಷ್ಟು. ಸರ್ ಹೇಳ್ದಂಗೆ ನರೇಗಾ ಕೂಲಿಗೆ ಹೋಗೋರ್ಗಿಂತನೂ ಕಡೆ ಆಗ್ಬಿಟ್ರಲ್ಲ, ಅದಕ್ಕಿಂತ ಕಡೆಯೇ. ನರೇಗಾ ಕೂಲಿ ಅವ್ರಿಗೆ 15,000 ತಿಂಗಳಿಗೆ ಸಂಪಾದನೆ, ಡೈಲಿ ಕೂಲಿಗೆ ಹೊರಟೋದ್ರೆ ಇವ್ರಿಗೆ ಏನು ಬರುತ್ತಪ್ಪ ಇವ್ರಿಗೆ 400 ರೂಪಾಯಿ ತಿಂಗಳಿಗೆ ಸರ್, ಅನ್ಬಿಲೀವಬಲ್. ಇದ್ರ ಬಗ್ಗೆ ತಾವು
ಪ್ರಧಾನ ಅರ್ಚಕರು ಸ್ವಲ್ಪ ಜಾಸ್ತಿ, ಮಾಂಸಬ್ಬು ಅರ್ಚಕರು ಬೇರೆ.
ಅವ್ರಿಗೆ ಒಂದೊಂದು 1,000 ರೂಪಾಯಿ ಇರ್ಬೋದು.
ಅವ್ರನ್ನ ಕೇಳಿದ್ರೆ
ಅಷ್ಟೇ, 1000, 1000 ಮ್ಯಾಕ್ಸಿಮಮ್ ಅಷ್ಟೇ. ಅದರಿಂದ ಆಚೆ 1000ದ ಒಳಗಡೆ ಮೋಸ್ಟ್ಲಿ. ತುಂಬ ದೂರ ಅಂತ.
ಬನ್ನಿ ಸ್ನೇಹಿತರೆ, ಈಗ ಚಾಮರಾಜೇಶ್ವರನ ದರ್ಶನ ಮಾಡಿ ಅರ್ಚಕರು ಏನು ಹೇಳ್ತಾರೆ ಅಂತ ಕೇಳುವಂಥ ಸಮಯ. ಬನ್ನಿ ಸರ್, ನಡೀರಿ.